ಉನ್ನತಿಯಲ್ಲಿದೆ. ಹಾಗಾದರೆ ಭೇದ ಭಾವ ಎಂಬುದಿಲ್ಲ. ಇಲ್ಲಿಯ ಸ್ಥಳದ ಮಹಿಮೆಯೋ ಏನು ಹೇಳುವುದಕ್ಕೆ ಸಾಧ್ಯ ಇಲ್ಲ. ಮುಂದೆ ಬರುತ್ತಿರುವ, ಓಹೋ, ಇಂಪಾದ ಗಾನ ಕೇಳುತ್ತಿರ್ತೆ, ತಂಪಾದ ಗಾಳಿ ಬೀಸುತ್ತಾ ಉಂಟು, ಏನೋ ಒಂದು ಬೆಳಕು ತೋರುತ್ತಾ ಉಂಟು. ಆ ಕಡೆಗೆ ದೃಷ್ಟಿ ಹರಿಸಿದರೆ ಓ ಹೋ ಹೋ, ಆ ಕಡೆ ಈ ಕಡೆ ಎಲ್ಲ ಹಿಮವು ಬಿದ್ದುದರಿಂದ, ಹಿಮದ ಮೇಲೆ ಚಂದ್ರನ ಪ್ರಕಾಶ ಬಿದ್ದುದರಿಂದ ಹಾಲು ಚೆಲ್ಲಿದ ಹಾಗೆ ಕಾಣುತ್ತದೆ ಅಲ್ಲ. ಮುಂದೆ ಕಾಣುತ್ತಿರುವುದೇನು? ಒಬ್ಬಳಾಕೆ ಸೌಂದರ್ಯವತಿಯ ತರುಣಿ ಬಂಗಾರದ ಉಯ್ಯಾಲೆ ಕುಳಿತುಕೊಂಡು ತನ್ನ ಕೈಯಲ್ಲಿರುವ ವೀಣೆಯನ್ನು ಮೀಟು ತಾಳಲಯಬದ್ಧವಾಗಿ ಹಾಡುತ್ತಾ, ಓರೆ ನೋಟವ ಬೀರುತ್ತ, ಕಿರುನಗೆಯ ಸೂಸುತ್ತ ತನ್ನನ್ನೇ ತಾನೇ ಮರೆತು ಕುಳಿತುಕೊಂಡಿದ್ದಾಳಲ್ಲ. ಏಕೆ ಬಂದು ಕುಳಿತುಕೊಂಡಿದ್ದಾಳೋ ಹೇಳುವುದಕ್ಕೆ ಸಾಧ್ಯ. ಇವಳನ್ನು ಕಂಡಾಕ್ಷಣವೇ ಶಿವ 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 ಎಂಬ ಉದ್ಗಾರವು ನನ್ನ ನಾಲಗೆಯಿಂದ ಹೊರಬಂತು. ಹಾಗಾದರೆ ಈ ತರುಣಿ ಯಾರು? ನಮ್ಮ ದೊರೆ ಬಯಸಿದ್ದು ಇವಳನ್ನೇ. ಏಕೆ ಬಯಸಿದರೋ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಈ ಹೆಣ್ಣು ನಮ್ಮ ದೊರೆಯಾಗಿರುವ ಶುಂಭಾಸುರನ ಕೈಗೆ ಸಿಗುವುದಕ್ಕುಂಟೆ? ಸಿಕ್ಕಿದರೂ ದಕ್ಕುವಳೆ ಎಂದು ದಕ್ಕಲಾರಳು. ಏಕೆ ಮೋಹಪಟ್ಟನೋ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಇವಳನ್ನು ಬಯಸಿದರಿಂದ ನಮ್ಮ ಕುಲವೇ ನಾಶವಾಗ್ತದೆ ಎಂದು ಹೇಳಿದರೂ ಹೆಚ್ಚಾಗಲಾರದು. ನಾನು ಬಂದ ಕಾರ್ಯವೇನು? ಅದನ್ನು ಎಸಗಬೇಕಾದ ಕರ್ತವ್ಯ ಇಲ್ಲ ತಾನೇ? ಅವಳ ಪಾದಕ್ಕೆ ಅಡಗಿ ಬೇಡಿಕೊಳ್ಳುತ್ತಿದ್ದೇನೆ. ಅಮ್ಮ ಜನನಿ.
ಜನನೀ ಭಿನ್ನಪವನು ಜನನೀ ಕೇಳಮ್ಮ. ಜನನಿಯೇ ಭಿನ್ನಪವನು ಕರುಣದುಳಿದ ವನದಲ್ಲಿ ಕುಳಿತಿರುವೆ ನೀನು, ವನದಲ್ಲಿ ಕುಳಿತಿರುವುದೇ. ಸನುಮದವಲ್ಲಿದು ನಿನಗೆ ಬೀಳುವೆನು. ಸನುಮದವಲ್ಲಿದು ನಿನಗೆ ಬೀಳುವೆನು. ತನುಜನ ಶುಂಭನ ಬಯಗೆ ತನುಜೇ ಶುಂಭನ ಬಯಗೆ ನೀನು ವನದಲ್ಲಿ ಕುಳಿತಿರುವುದೇ. ಜನನಿ ಕೇಳಮ್ಮ.
ಅಮ್ಮ, ನಿನ್ನನ್ನು ಯಾವ ರೀತಿ ಕರೆಯಲೆಂಬುದು ನನಗೆ ತೋರುವುದಿಲ್ಲಮ್ಮ. ಜನನಿ ಎಂದು ಕರೆಯುತ್ತಾ ಇದ್ದೇನೆ. ಓ ಜನನಿ, ನನ್ನ ಮೇಲೆ ಕರುಣೆಯ ತೋರಬೇಕಮ್ಮ. ಒಂದೆರಡು ಮಾತನ್ನು ಆಲಿಸಿ ಕೇಳಬೇಕಮ್ಮ, ಆಲಿಸಿ ಕೇಳಬೇಕು. ನನ್ನ ಮನಸ್ಸಿಗೆ ಕಂಡುದನ್ನು ನಿನ್ನಲ್ಲಿ ಅರ್ಹುತ್ತೇನಮ್ಮ ತಾಯಿ. ಬಂಗಾರದ ಉಯ್ಯಾಲೆ ಕುಳಿತುಕೊಂಡಿರುವೆ, ನಿನ್ನನ್ನು ಕಾಣ್ತೇವೆ ಯೌವನವತಿಯಾಗಿರುವೆ, ಸೌಂದರ್ಯ ರಾಶಿಯ ನೀನಾಗಿರುವೆ. ಸೌಂದರ್ಯ ರಾಶಿಯಾದ ನೀನು ಏಕೆ ಬಂದು ಕುಳಿತುಕೊಂಡೆಯೋ ಹೇಳುವುದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೆಮ್ಮಕ್ಕಳು ಬಾಲ್ಯದಲ್ಲಿ ತಂದೆ ತಾಯಿಗಳು ಆಧೀನವಂತೆ, ಯೌವನದಲ್ಲಿ ಗಂಡನ ಸ್ವಾಧೀನವಂತೆ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆ ಇರುವುದಂತೆ. ಅಮ್ಮ, ಬಾಲ್ಯ ಕಳೆದು ಹೋಗಿದೆ, ಯೌವನವತಿ ಆಗಿರುವೆ. ಯೌವನವತಿ ಆದ ನೀನು ನಿನ್ನ ಸೌಭಾಗ್ಯಕ್ಕೆ, ನಿನ್ನ ರೂಪಕ್ಕೆ, ನಿನ್ನ ಯೌವನಕ್ಕೆ ಒಪ್ಪುವಂತ ಗಂಡನ ಹುಡುಕಿ ಮದುವೆಯಾಗುವಂಥ ಸಮಯವಲ್ಲಮ್ಮ ತಾಯೇ. ಕಳೆದು ಹೋದ ಬಾಲ್ಯ, ಕಳೆದು ಹೋದ ಯೌವನ ಪುನಃ ಪಡೆಯುವುದಕ್ಕೆ ಸಾಧ್ಯವಲ್ಲ. ಮತ್ತೆ ಯಾಕೆ ಬಂದು ಕುಳಿತುಕೊಂಡೆಯೋ? ನಾನೇ ಯೋಚಿಸ್ತಾ ಇದ್ದೇನೆ. ನಿನ್ನ ರೂಪಕ್ಕೆ ಒಪ್ಪುವಂತ ಗಂಡು ಎಲ್ಲಿಯೂ ಸಿಗದಿದ್ದರೆ ತನಗೆ ಯಾವುದೇ ಬೇಡ ಎಂದು ಭಾವಿಸಿ ನಾಡನ್ನು ತೊರೆದೆಯೋ, ಕಾಡನ್ನು ಸೇರಿದೆಯೋ. ಅಮ್ಮ, ಈ ಬಗ್ಗೆ ಚಿಂತೆಗಳೆಲ್ಲ ಬಿಟ್ಟು ಬಿಡಮ್ಮ. ನಿನಗೊಪ್ಪುವ ಒಬ್ಬ ಗಂಡಿದ್ದಾರಮ್ಮ, ಮೂರು ಲೋಕದ ಒಡೆಯ ಶುಂಭಾಸುರ ದೊರೆ. ಚಂಡ ಮುಂಡರೆಂಬರು ಬೇಟೆಗೆ ಬಂದಾಗ ನಿನ್ನನ್ನು ಕಂಡರಂತೆ, ನಿನ್ನ ಸೌಂದರ್ಯ ವಿಷಯದ ಅರುಹಿದರಂತೆ. ಅದನ್ನು ಕೇಳಿದಾಗ ಶುಂಭಾಸುರ ಮನಸ್ಸು ಏನಾಯ್ತು ಹೇಳುವುದಕ್ಕೆ ಸಾಧ್ಯ. ನಿನ್ನನ್ನು ಕರ್ಕೊಂಡು ಹೋಗಬೇಕು, ನಿನ್ನನ್ನು ಮದುವೆ ಆಗಬೇಕು, ನಿನ್ನಿಂದ ಸುಖವನ್ನು ಪಡೆಯಬೇಕೆಂದು ಇಚ್ಛೆ ಪಟ್ಟಿದ್ದಾನಮ್ಮ. ನಾನು ಅವನ ಮಂತ್ರಿಯಾಗಿದ್ದೇನೆ, ನನ್ನನ್ನು ಸುಗ್ರೀವ ಎಂದು ಕರೆಯುತ್ತಿದ್ದಾರೆ. ಹೋಗು ಸುಗ್ರೀವ, ಹೆಣ್ಣನ್ನು ಕರಕೊಂಡು ಬಾ ಎಂದು ಹೇಳಿದ ಆಜ್ಞೆ ಆಜ್ಞೆ ಇಲ್ಲಿಗೆ ಬಂದಿದ್ದೇನಮ್ಮ. ನಿನ್ನನ್ನು ಕರಕೊಂಡು ಹೋಗುವುದಕ್ಕೆ ಬರುವೆಯಾದರೆ ಅಂದಲವೇ ಸಿಕ್ಕಂದಲಲ್ಲಿ ಕರಕೊಂಡು ಹೋಗ್ತೇನೆ.
ಸುಗ್ರೀವನಾಡಿದಂತಹ ಮಾತುಗಳನ್ನು ಆಲಿಸಿದಾಗ ಪಕ್ಕನೆ ನಗು ಬಂದು ಹೋಯಿತು. ನಗುವಿನ ಪರಿಣಾಮವಾಗಿ ಕುಲಾಜಲವೇ ನಡುಗಿತು, ಭೂಮಿಯೇ ಕಂಪಿಸಿದೆ, ಶರದಿಯ ನೀರೇ ಉಕ್ಕೇರಿ ಬಂದಿದೆ. ನನ್ನ ನಗುವು ಈತನಿಗೆ ಸಾವಾಗಿ ಪರಿಣಮಿಸಿತು. ಈತನಲಿದರೆ ಎನ್ನ ಸಮಸ್ತ ವಿಚಾರವನ್ನು ದಾನವೇಂದ್ರನಿಗೆ ತಿಳಿಸುವವರಾದರೂ ಯಾರಿದ್ದಾರೆ? ಈತ ಬದುಕಿ ಉಳಿಯಲೇಬೇಕು. ಕರುಣಾ ದೃಷ್ಟಿಯನ್ನು ಬೀರುವುದರ ಮೂಲಕ ಕಿರು ನಗುವಿನೊಂದಿಗೆ ಮೇಲೆಬ್ಬಿಸುತ್ತೇನಂತೆ. ಹೇಳಯ್ಯ.
ಅಪ್ಪಪ್ಪ, ನಾನು ಎಲ್ಲಿದ್ದೇನೆ ಗೊಡವೇ ನನಗಿಲ್ಲ. ಭೂಮಿಯ ಮೇಲೆ ಇದ್ದೇನೋ, ಭೂಮಿ ನನ್ನ ಮೇಲುಂಟು ಹೇಳುವುದಕ್ಕೆ ಅಸಾಧ್ಯವಾಯಿತು. ನನ್ನ ಮಾತನ್ನು ಕೇಳಿದಾಕ್ಷಣ ಒಮ್ಮೆ ಒಂದು ನಗು ಸೂಸಿದ್ರಪ್ಪ. ಆ ನಗುನು ಕಂಡಾಕ್ಷಣ ಮೂರ್ಛಿತನಾಗಿ ಭೂಮಿಯ ಮೇಲೆ ಬಿದ್ದೆ. ಭೂಮಿಯನ್ನು ಆಧರಿಸಿ ಮೆಲ್ಲಗೆ ಎದ್ದೆ. ಎದ್ದು ನೋಡ್ತಿರುವ ಭೂಮಿಯ ಮೇಲೆ ಇದ್ದೇನೆ. ನಾನು ಸತ್ತಿದ್ದೇನೋ, ನಾನು ಬದುಕಿದ್ದೇನೋ, ನನ್ನನ್ನು ಕೊಂದವರು ಯಾರು, ನನ್ನನ್ನು ಬದುಕಿಸಿದವರು ಯಾರು? ಈ ಬಗ್ಗೆ ಯೋಚನೆ ಮಾಡಿದರೆ ಸರ್ವಶಕ್ತಿ ಸ್ವರೂಪಳೇ ಇವಳು. ಕೊಲ್ಲುವುದಕ್ಕೂ ಸಮರ್ಥಳು, ಸಂರಕ್ಷಿಸುವುದಕ್ಕೂ ಸಮರ್ಥಳು. ನನ್ನನ್ನು ಕೊಂದವರು ಅವಳೇ ಆಗಿರ್ಬೋದು. ಏನೇ ಆಗಲಿ, ಶುಂಭಾಸುರ ಹೇಳಿದ ಮಾತನ್ನೆಲ್ಲ ಆಡಿದ್ದೇನೆ, ನನಗೆ ಒಂದೂ ಉತ್ತರ ಸಿಕ್ಕಿದ್ದಿಲ್ಲ. ಶುಂಭಾಸುರ ನನ್ನನ್ನು ಕಾಯುತ್ತಾ ಕಾಯುತ್ತಾ ಇರ್ಬೋದು. ಏನೇ ಆಗಲಿ, ನನ್ನನ್ನು ಕೊಲ್ಲುವುದಾದರೆ ಕೊಲ್ಲಲಿ, ಬದುಕಿಸುವುದಾದರೆ ಬದುಕಿಸ್ತೇನೆ. ಅವಳ ಪಾದಕ್ಕೆ ಬೇಡುತ್ತೇನೆ. ಅಮ್ಮ, ನಗುಬೇಡ ಅಮ್ಮ, ನಗುಬೇಡ, ನಗು ಸುಮ್ಮನೆ ಕೊಲ್ಲುವೆ ಅಮ್ಮ.
ಸುಗ್ರೀವ, ಹೆದರಬೇಡ, ಸಧೈರ್ಯನಾಗು.
ಅಮ್ಮ,
ಶುಂಭನ ಸಹವರ್ತಿಯಾಗಿ ಬಂದವ ನೀನು ಎನ್ನುವುದು ಸ್ಪಷ್ಟವಾಯಿತು.
ಹೌದಮ್ಮ.
ನಿನ್ನೊಡೆಯ ಶುಂಭನನ್ನು ಮದುವೆಯಾಗುವುದಕ್ಕಾಗಿ ಬಯಸಿದ್ದಾನೆ. ಮದುವೆಯಾಗಬೇಕಿದ್ದರೆ ನನ್ನ ಅಂತರಂಗ ಏನು ಎನ್ನುವುದನ್ನು ಮೊದಲಾಗಿಯೇ ತಿಳಿಯಬೇಕಿತ್ತು.
ನಾವು ತಿಳಿದಿಲ್ಲವಮ್ಮ.
ತಿಳಿಯದಿದ್ದರೆ ತಿಳಿಯಪಡಿಸುತ್ತೇನೆ, ಕೇಳು.
ಏನಮ್ಮ ಅಂತರಂಗ ನಿನ್ನದು?
ಬಾಲ್ಯದಲ್ಲಿಯೇ ನಾನೊಂದು ಪಣವನ್ನಿರಿಸಿಕೊಂಡವಳಿದ್ದೇನೆ.
ಏನು ಪಣವ ತಾಯಿ?
ಯಾರು ನನ್ನನ್ನು ಕತ್ತಿ ಕಾಳಗದಲ್ಲಿ ಜಯಿಸುತ್ತಾರೋ ಅಂತವರನ್ನೇ ನಾನು ಮದುವೆಯಾಗುವುದು ಎನ್ನುವ ಹಾಗೆ.
ಓಹೋ,
ನಿನ್ನೊಡೆಯ ಲೋಕೋತ್ತರ ವೀರ ಹೌದು ಎಂದಾದರೆ ಬರಲಿ ನನ್ನ ಸಮಕ್ಷಮಕ್ಕೆ, ನನ್ನಲ್ಲಿ ಹೋರಾಡಿ ನನ್ನನ್ನು ಜಯಿಸಲಿ, ಆ ಬಳಿಕ ವರಿಸಲಿ. ಶುಂಭನೇನು ಪ್ರತ್ಯಕ್ಷ ಶಂಭು ಎದುರಾಗಿ ಬಂದರು ಯುದ್ಧ ವಿನಃ ಮದುವೆಯಾಗಲಾರೆ. ತಿಳಿಸಲಿ ನಿನ್ನೊಡೆಯ ಶುಂಭನಿಗೆ.
ನಿನ್ನ ಮಾತು ಕೇಳೋ ನಗು ಬರ್ತಾ ಉಂಟಮ್ಮ, ನಗು ಬರ್ತಾ ಉಂಟು ತಾಯೇ.
ಯಾಕೆ?
ನಿನ್ನನ್ನು ಗೆದ್ದುಕೊಳ್ಳಬೇಕಾದ್ರೆ ಕತ್ತಿ ಕಾಳಗ ಯುದ್ಧ ಮಾಡಿ ಗೆದ್ದುಕೊಳ್ಳಬೇಕಮ್ಮ.
ಹ್ಮ್
ಗೆದ್ದುಕೊಂಡವರ ಕೊರಳಿಗೆ ಹೂವಿನ ಮಾಲೆ ಹಾಕಿ ವರಿಸ್ತೀಯಮ್ಮ.
ಹ್ಮ್
ಯಾರ ಕೊರಳಿಗೆ ಯಾವ ಹೂವಿನ ಮಾಲೆ ಹಾಕುತ್ತೆ ಹೇಳುವುದಕ್ಕೆ ಸಾಧ್ಯ ಇಲ್ಲ. ನನ್ನ ಇಚ್ಛೆಯಂತೆ ಈ ಮಾತನ್ನು ಆಡಿದಿಲ್ಲಮ್ಮ. ನನ್ನ ದೊರೆಯಾಗಿರು ಶುಂಭಾಸುರ ಹೇಳಿದ ಮಾತನ್ನು ಆಡಿದ್ದೇನೆ.
ಹ್ಮ್ ಹ
ನೀನು ಆಡಿದ ಮಾತನ್ನೆಲ್ಲ ಅರುಹುತ್ತೇನೆ.
ಸರಿ, ಆಗಲಿ.
ಅವರ ಇಚ್ಛೆ ನಡೆಯಲಿ ಅಮ್ಮ. ನಾನು ಮಾಡಿದ ಅಪರಾಧ ಕ್ಷಮಿಸಬೇಕು, ಕ್ಷಮಿಸಬೇಕಮ್ಮ, ಕ್ಷಮಿಸಬೇಕು.
ಹ್ಮ್
ನಿನ್ನನ್ನು ಕಂಡ ಮೇಲೆ ನನಗಿನ್ನು ಯಾವುದು ಬೇಕಾಗಿಲ್ಲಮ್ಮ.
ಹ್ಮ್
ಮೋಕ್ಷವೊಂದನ್ನು ಕರುಣಿಸುವನ್ನು ಬೇಡುತ್ತಾ ಇದ್ದೇನೆ.
ಕಾಲ ಸನ್ನಿಹಿತವಾದಂತಹ ಸಂದರ್ಭದಲ್ಲಿ ಎಲ್ಲವೂ ನಿನ್ನ ಪಾಲಿಗೆ ಪ್ರಾಪ್ತವಾಗುತ್ತದೆ. ಹೋಗು ಮಗನೇ, ಶುಭವಾಗಲಿ.
ಜಯ ಜಯ.
ಜಯ ಜಯ.